ಸ್ತ್ರೀಯರ ಕೇಶವು ಕೇವಲ ಸೌಂದರ್ಯಕ್ಕಾಗಿ ಅಲ್ಲ. ಹೆಣ್ಣು ಮಕ್ಕಳ ಕೂದಲು ಅತ್ಯಂತ ಪವಿತ್ರ. ಮುತ್ತೈದೆಯರ ಕೂದಲು ಅಮೃತ ಸ್ವರೂಪ. ಆದ್ದರಿಂದ ಮುತ್ತೈದೆಯರು ಯಾವತ್ತೂ ಕೂದಲನ್ನು ತೆಗೆಯಬಾರದು. ಸ್ತ್ರೀಯರ ಕೇಶ ಮಾಂಗಲ್ಯದ್ಯೋತಕವಾದ್ದರಿಂದ ಅದರ ಕರ್ತನ ಅಂದರೆ ಗಂಡನಿರುವಷ್ಟು ಸಮಯ ಮಾಡಲೇಬಾರದು. ಮುತ್ತೈದೆಯರ ತಲೆಯಲ್ಲಿ ಅಮೃತವಿದೆ ಎಂಬುದಕ್ಕೆ ನಾರದ ಪುರಾಣದಲ್ಲಿ ಒಂದು ಕಥೆಯೇ ಇದೆ. ಒಮ್ಮೆ ದೇವತೆಗಳಿಗೆ ಅಮೃತವು ಸಿಗುವುದಿಲ್ಲ. ಆಗ ದೇವತೆಗಳು ಇಂದ್ರನಲ್ಲಿ ಪ್ರಾರ್ಥಿಸಿದರು. ಇಂದ್ರನು ಭೂಲೋಕದಲ್ಲಿ ಯಜ್ಞವನ್ನು ಆಚರಿಸುವಾಗ ಬ್ರಾಹ್ಮಣರಿಗೆ ಅವರ ಪತ್ನಿಯರು ಅಗ್ನಿಯನ್ನು ತಂದು ಕೊಡಲಿ, ಆ ಸಂದರ್ಭದಲ್ಲಿ ಅವರ ತಲೆಯಲ್ಲಿ ಅಮೃತವು ಉತ್ಪತ್ತಿಯಾಗಲಿ, ಆ ಅಮೃತವನ್ನು ನೀವು ಸ್ವೀಕರಿಸಿ ಎಂದು ಇಂದ್ರನು ಹೇಳಿದನು. ಅಂದಿನಿಂದ ಮುತ್ತೈದೆಯರ ತಲೆಯಲ್ಲಿ ಅಮೃತವು ನೆಲೆಯಾಯಿತು. ಹೆಣ್ಣು ಮಕ್ಕಳ ಕೂದಲಿನಲ್ಲಿ ಗಂಗಾ, ಯಮುನಾ, ಸರಸ್ವತಿ, ಲಕ್ಷ್ಮೀದೇವಿಯರ ಸನ್ನಿಧಾನವಿದೆ. ಕೂದಲನ್ನು ಮೂರು ಭಾಗ ಮಾಡಿ ಜಡೆ ಹೆಣೆಯುವುದು. ಆ ಮೂರು ಭಾಗಗಳಲ್ಲಿ ಗಂಗಾ, ಯಮುನಾ, ಸರಸ್ವತಿಯರು ಇರುತ್ತಾರೆ. ಮಧ್ಯೆ ಬೈತಲೆಯಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ. ಆದ್ದರಿಂದ ಸ್ತ್ರೀಯರು ಪ್ರತಿನಿತ್ಯ ತಲೆಗೆ ಸ್ನಾನ ಮಾಡಬಾರದು. ಶುಕ್ರವಾರ, ಮಂಗಳವಾರ, ಅತ್ತೆ ಮಾವಂದಿರ ಶ್ರಾದ್ದದಂದು, ಉತ್ಸವದಂದು, ಅಭ್ಯಂಜನದಂದು, ನದಿ ಸ್ನಾನ, ಸಮುದ್ರ ಸ್ನಾನ ಮಾತ್ರ ತಲೆ ಸ್ನಾನ ಮಾಡಬೇಕು. ಉಳಿದ ದಿನಗಳಲ್ಲಿ ಕಂಠಪರ್ಯಂತ ಸ್ನಾನ ಮಾತ್ರ. ಸ್ತ್ರೀಯರ ಕೇಶವು ಕೇವಲ ಸೌಂದರ್ಯಕ್ಕಾಗಿ ಅಲ್ಲ. ಹಾಗೂ ಇನ್ನೊಂದು ಮಾಹಿತಿ, ಸಂತಾನಲಕ್ಷ್ಮಿ ಅಂತ ಕರೆಯೋದು ತೆಂಗಿನಕಾಯಿಯನ್ನು. ಸಿಪ್ಪೆ ಇರೋ ತೆಂಗಿನಕಾಯಿಗೆ ಗಂಡು ತೆಂಗಿನಕಾಯಿ ಅಂತಾರೆ, ಒಳಗಿನ ಕಾಯಿಗೆ ಹೆಣ್ಣು ತೆಂಗಿನಕಾಯಿ ಅಂತಾರೆ. ಪೂರ್ಣ ಫಲ ನಾರಾಯಣ ಅಂತ, ಒಳಗಿರೋ ಹೆಣ್ಣು ಲಕ್ಷ್ಮಿ ಅಂತ. ಹೆಣ್ಣು ಬಾಂಧವ್ಯ ಬೆಸೆಯುವಳು ಹೆಣ್ಣು. ಮನೆಯ ಮಗಳಾಗಿ ಹುಟ್ಟಿದವಳು ಹೆಣ್ಣು. ಸಹೋದರಿ, ಅತ್ತಿಗೆ, ಹೆಂಡತಿ, ಅಮ್ಮ, ಅಜ್ಜಿಯಾಗಿ ಎಲ್ಲ ಪಾತ್ರ ನಿರ್ವಹಿಸುವ ಹೆಣ್ಣು ದೇವತೆಯೇ ಸರಿ. ಅವಳಿಗೆ ಎಂದೂ ನೋಯಿಸದೆ ಪೂಜ್ಯ ಭಾವನೆಯಿಂದ ಗೌರವಿಸಿ. ಏಕೆಂದರೆ ಅವಳು ಒಬ್ಬ ಮನುಷ್ಯಳೇ, ಅವಳಿಗೂ ಭಾವನೆಗಳ ಮನಸ್ಸಿದೆ. ಪ್ರೀತಿಸಿ. ಹೆಣ್ಣಿನ ಬಗ್ಗೆ ಇನ್ನೊಂದಿಷ್ಟು. ಹರನ ತೊಡೆ ಏರಿತು ಹೆಣ್ಣು, ಶಿವನ ಮುಡಿ ಬಿಚ್ಚಿತು ಹೆಣ್ಣು, ದುರ್ಯೋಧನನ ತೊಡೆಯ ಮುರಿಸಿತು ಹೆಣ್ಣು, ಲಂಕೆಗೆ ಬೆಂಕಿ ಹಚ್ಚಿಸಿತು ಹೆಣ್ಣು, ತ್ರಿಮೂರ್ತಿಗಳನ್ನೇ ಶಿಶು ಮಾಡಿ ಆಡಿಸಿತು ಹೆಣ್ಣು, ನಾನೆಂದವನ ಹೆಡೆಮುರಿಯ ಕಟ್ಟಿಸಿತು ಹೆಣ್ಣು, ದೈತ್ಯಾತಿ ದೈತ್ಯರನ್ನೇ ತುತ್ತಾಗಿಸಿ ನುಂಗಿತು ಹೆಣ್ಣು, ನೆಲದಾಸೆ ತೋರಿಸಿ ಛಲ ತೀರಿಸಿಕೊಂಡಿತು ಹೆಣ್ಣು, ಭೂಮಂಡಲವನ್ನೇ ಬುಗುರಿಯಂತೆ ಆಡಿಸಿತು ಹೆಣ್ಣು, ತೇರಾಗಿ ಮೆರೆಯಿತು ಹೆಣ್ಣು, ನೀರಾಗಿ ಹರಿಯಿತು ಹೆಣ್ಣು, ತಪ್ಪು ಮಾಡಿ ಮತ್ತೆ ಉಪ್ಪಾಯ್ತು ಹೆಣ್ಣು, ಸೃಷ್ಟಿಯನ್ನೇ ಸೆರಗಿಗೆ ಕಟ್ಟಿಕೊಂಡಿತು ಹೆಣ್ಣು, ದೃಷ್ಟಿಯಿಂದಲೇ ಸರ್ವರ ಕೆಡಿಸಿತು ಹೆಣ್ಣು, ಕಾಯ ಹೋಗುವ ಕಾಲಕ್ಕೆ ಮಾಯದ ಬಲೆಯ ಬೀಸಿತು ಹೆಣ್ಣು, ಆದಿಯಲ್ಲೇ ಅಂತ್ಯವನ್ನು ತೋರಿಸಿತು ಹೆಣ್ಣು, ಅಂತ್ಯದ ಅಂತ್ಯವ ತಂದು ಆದಿಯಲ್ಲಿರಿಸಿತು ಹೆಣ್ಣು, ಹೆಳವನ ಉಳಿವಿಗಾಗಿ ಇಳೆಯ ಬೆಳಗಿಸಿತು ಹೆಣ್ಣು. ಸ್ವರ್ಗ ನರಕದ ದಾರಿ ತೋರಿಸಿತು ಹೆಣ್ಣು. ಹೊನ್ನು ಮಣ್ಣಿಗೂ ಮೀರಿ ಬೆಳೆಯಿತು ಹೆಣ್ಣು. ತಾಯಿಯಾಗಿ ಜನ್ಮ ಕೊಟ್ಟಿದ್ದು ಹೆಣ್ಣು. ಹೆಂಡತಿಯಾಗಿ ಕಾಮದ ಹಸಿವು ತೀರಿಸಿದ್ದು ಹೆಣ್ಣು. ಎಲ್ಲವನ್ನೂ ಮೀರಿದ ಮಹಾಮಾಯೆ ಹೆಣ್ಣು. ನಿನಗೆ ಶರಣು ಶರಣು. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.